ನನ್ನ ಸ್ವಭಾವ ಇಂತಹದು. ಯಾರೊಂದಿಗೆ 2 ನಿಮಿಷ ಮಾತಾಡಿ ಅವರೇ ಸ್ನೇಹಿತರಾಗುತ್ತಾರೆ. ತಂಡವಿಲ್ಲದೆ ಎಲ್ಲಿಗೆ ಹೋಗಲಾರದಂತಿದೆ. ಪೋಡಿಯಂ ಮೇಲೆ ಏಕಾಂಗಿ ಅಥ್ಲೀಟ್ ಇದ್ದರೂ ಹಿಂಗೆ ಜನರು ಇದ್ದಾರೆ. ನಿಮ್ಮ ಧೈರ್ಯವೇ ಬಹಳ ದೊಡ್ಡದಾಗಿದ್ದರೆ ಜೀವನದಲ್ಲಿ ಇಂತಹ ಸಣ್ಣದಾದಂತೆ ಸಮಸ್ಯೆಗಳು ಬರುತ್ತವೆ ಮತ್ತು ನಿಮಗೆ ಅದರಲ್ಲಿ ಬದುಕಲೇಬೇಕು. ಆಗ ಜೀವನದ ರುಚಿಯು ಬರುವುದಲ್ಲವೇ? ಹಾಗಾಗಿ ನೀವು ಕತೆ ವಿಚಾರಿಸಲಿಕ್ಕೂ ಸಾಧ್ಯವಾಗುತ್ತದೆ. ಕೊನೆಯಲ್ಲಿ ನೀವು ಅರ್ಥ ಮಾಡಿಕೊಳ್ಳುತ್ತೀರಿ, ನಿಮಗಿಂತ ಉತ್ತಮವಾಗಿ ನಿಮಗೆ ಯಾರೂ ತಿಳಿಯುವುದಿಲ್ಲ. ಹಾಗಾದರೆ ನೀವು ಆ ಧೈರ್ಯವೊಂದನ್ನು ಹಿಡಿದುಕೊಂಡರೆ ನಿಮ್ಮ ವ್ಯಕ್ತಿತ್ವವು ವಿಭಿನ್ನವಾಗಿ ಹೊರಬರುತ್ತದೆ.
ಇಂದು ನಮ್ಮ ಅತಿಥಿ ಭಾರತೀಯ ಕ್ರೀಡಾಪಟು, ಡಿಫೋರ್ಮಾಟ್ ಜನಿಸಿ, ಎರಡು ಕೈ ಬಳಸುವ, ಹರಿಯಾಣದ ರೂಡನ್ನ ಐದು ಬಾರಿಯ ರಾಷ್ಟ್ರೀಯ ಚಾಂಪಿಯನ್ ವಿಜೇತ. ಈಗ ಅವರು ಒಂದು ವರ್ಗದಲ್ಲಿ ವಿಶ್ವದ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಅವರು ಕೇವಲ ಪದಕಗಳನ್ನು ಗೆಲ್ಲುತ್ತಿಲ್ಲ, ಆದರೆ ಮನೋಭಾವವನ್ನೂ ಬದಲಾಗಿದೆ. ಅವರ ಪ್ರತಿ ಪ್ರಯಾಣವು ಮೇಲ್ಮೈದೆಯಲ್ಲಿನ ದೃಢತೆಯ ಮಾಸ್ಟರ್ ಕ್ಲಾಸ್. ಸ್ವಯಂ ನಂಬಿಕೆ ಮತ್ತು ವೈಯಕ್ತಿಕ ಶಕ್ತಿಯ ಬಗ್ಗೆ, ಹನ್ನಾ ಜಿ, ನೀವು ಬಂದು ಬಹಳ ಸಂತರಪಡಿಸಿದ್ದೀರಿ.
ಧನ್ಯವಾದಗಳು.
ಆಗ ಪ್ರಾರಂಭಿಸೋಣ.
ಹೌದು, ಗೌರವಾನ್ವಿತರು.
ನಾನು ನಿಮ್ಮ ಪ್ರಧಾನಿ ಮೋದಿ ಜಿಯವರೊಂದಿಗೆ ಸಂದರ್ಶನ ನೋಡಿದ್ದಾರೆ. ನೀವು ಸ್ವಯಂವಿಶ್ವಾಸದಿಂದ ಇದ್ದೀರಿ.
ಈ ಸ್ವಯಂ ವಿಶ್ವಾಸ ಒಂದು ಹೊತ್ತಿಗೆ ಬಂದು ಬಂದದ್ದಲ್ಲ. ಇದನ್ನು ಬೆಳೆಯಲು 16 ವರ್ಷಗಳು ವೇಡಿತು, ಏಕೆಂದರೆ ನಾನು ಕಳೆದ 16 ವರ್ಷದಷ್ಟು ಟೈಕ್ವಾಂಡೋ ಮಾಡುತ್ತಿದ್ದೇನೆ. ಮೊದಲು ನನಗೆ ತೇಂಗ್ಲಿಕ್ಕಿಂತ ನಾಟಕದ ಮೇಲೆ ಹೇಗೆ ಹೋಗಬೇಕು, ಜನರ ಮುಂದೆ ಏನು ಮಾತಾಡಬೇಕು ಎಂದು ಭಯ ಬಂದಿತ್ತು. ಆದರೆ ಹಂತ ಹಂತವಾಗಿ ಸ್ವಲ್ಪ ಸಾಧನೆ ಶರೀರದ ಪಾಕಕಾಲಿಕತೆಯನ್ನು ತಂದುಕೊಟ್ಟಿತು. ಹಾಗಾಗಿ ಆತ್ಮವಿಶ್ವಾಸವು ತಾನೇ ಹೆಚ್ಚಾಯಿತು, ಏಕೆಂದರೆ ಕೊನೆಯಲ್ಲಿ ನಿಮಗೆ ಅರ್ಥವಾಗುತ್ತದೆ, ನೀವು ಯಾರು ಎನ್ನುವ ವಿಷಯದಲ್ಲಿ ನಿಮಗಿಂತ ದೊಡ್ಡವರು ಅಥವಾ ನಿಮಗಿಂತ ಹೆಚ್ಚು ಕಾಣುವವರು ಇಲ್ಲ. ಆದ್ದರಿಂದ ನೀವು ಆ ಆತ್ಮವಿಶ್ವಾಸವನ್ನು ಸಾಮಾಜಿಕವಾಗಿ ಹೊತ್ತೊಯ್ಯುವುದಾದರೆ ನಿಮ್ಮ ವ್ಯಕ್ತಿತ್ವವು ವಿಭಿನ್ನವಾಗಿ ಹೊರಬಂದು ಬರುತ್ತದೆ. ಅದೇ ಪಿಎನ್ ಮುಂದೆ ನನಗೆ ಅವನು ನನ್ನ ತಾತನೇ ಅನಿಸಿತು. ಆದ್ದರಿಂದ ನೈಸರ್ಗಿಕವಾಗಿ ನಡೆದುಕೊಂಡೆ.
ನಿಮ್ಮ ಈಗಿನವರೆಗೆ ಅತ್ಯಂತ ಕಠಿಣ ತಾಯ್ಕ್ವಾಂಡೋ ಹೋರಾಟ ಯಾವುದು?
ನನ್ನ ಪ್ರಯಾಣ ನೋಡಿದರೆ ಟೋಕಿಯೋ ಒಲಿಂಪಿಕ್ಸ್ ನನ್ನ ಪ್ರಥಮ ಹೋರಾಟವಾಯಿತು, ಏಕೆಂದರೆ ಪ್ಯಾರಾ ತಾಯ್ಕ್ವಾಂಡೋ 2020ರಲ್ಲಿ ಪ್ರಥಮ ಹೋರಾಟ ಆರಂಭಿಸಿದೆ. ನಾನು ಟೋಕಿಯೋ ಪ್ಯಾರಾಲಿಂಪಿಕ್ಸ್ಗೆ ಹೋಗಿದ್ದು ತುಂಬಾ ಆತ್ಮವಿಶ್ವಾಸದಿಂದ ಕೂಡಿತು. ಆದರೆ 16 ರೌಂಡಿನೊಳಗಾಗಿ ಸ್ವಲ್ಪ ಗಾಯವಾಯಿತು. ನನಗೆ ಸಡ್ಡು ಬಡಿತಿದೆ ಎಂದು ಗೊತ್ತಿಲ್ಲ.
ಹೀಗಾಗಿ ನಾನು ಕ್ವಾರ್ಟರ್ ಫೈನಲ್ಗೆ ಹೋದಾಗ ತುಂಬಾ ಒಳ್ಳೆಯ ಪಂದ್ಯ ನಡೆಯುತ್ತಿತ್ತು. ಆದರೆ ಪಂದ್ಯದಲ್ಲಿ ನನ್ನ ಕಾಲು ಸಂಪೂರ್ಣ ಸುಶೂನ್ಯನಾಗಿ ಬಿತ್ತು. ನನಗೆ ಏನು ಆಗುತ್ತಿದೆ ಎಂಬುದು ಗೊತ್ತಾಗಲಿಲ್ಲ. ಅದೇ ತಾಣದಲ್ಲಿ ಪಂದ್ಯ ನಿಂತಿತು ಮತ್ತು ನಾನು ಸೋಲು ಸರಿಸಬೇಕಾಯಿತು. ಆದರೆ ಒಂದು ಅಂದಿನ ಸಮಯ ನನಗಾಗಿ ಅವಾಂತರವಾದದ್ದು ಎಂದು ನನಗೆ ಗೊತ್ತಾಯಿತು. ಹೌದು, ನಾನು ನನ್ನಿಗಾಗಿ ಏನು ಮಹತ್ವವಿದೆ ಎಂದು. ಅಂದಿನಿಂದ ನನ್ನ ಸಮಯ ಆಗಿತ್ತು. ಯಾರೂ ನಿಮ್ಮನ್ನು ಸಾಥ್ ಕೊಡುವುದಿಲ್ಲ ಅಂದಾಗಲೇ ಜನರಿಗೆ ತೋರಿಸುವುದು ಮನರಂಜನೆಯಾಗುತ್ತದೆ. ನಾನು ನನಗೆ ಗೊತ್ತಿದೆ ನಾನು ಏನು ಮಾಡಬಹುದು ಎಂದು ಮತ್ತು ಅದೇ ವಿಷಯಕ್ಕೆ ಸ್ವಲ್ಪ ತಳಮಳದನ್ನು ನೀಡಿದೆ. ಆದರೆ ನಂತರ ವಿಷಯ ಸುಲಭವಾಗಿದೆ.
ನಡೆಯುವ ಕಾಲದಲ್ಲಿ ಪ್ರತಿಯೊಬ್ಬ ಆಟಗಾರನಿಗೆ 4-5 ತರಬೇತುದಾರರು ಇರುತ್ತಾರೆ. ಫಿಸಿಯೋಥೆರಪಿಸ್ಟ್, ಮನೋವಿಜ್ಞಾನಿ, ಪೋಷಣೆ, ಫಿಟ್ನೆಸ್, ತಂತ್ರಜ್ಞಾನ ಕೋಚ್. ಯಾರು ತಂಡದಲ್ಲಿ?
ನನ್ನ ತಂಡವು ನಿಮ್ಮ ಹೇಳಿಕೆ ಅನುಸಾರವಾಗಿದೆ, ಏಕೆಂದರೆ ತರಬೇತಿ ಒಬ್ಬ ಕೋಚ್ ಜೊತೆ ಮಾತ್ರ ಸಾಧ್ಯ. ಕೇವಲ ತರಬೇತಿ ಮಾತ್ರವಲ್ಲ, ಫಿಟ್ನೆಸ್, ಪೋಷಣೆ ಮತ್ತು ಮಾನಸಿಕ ಆರೋಗ್ಯ ಬಹಳ ಮುಖ್ಯವಾಗಿದೆ. ಆಟಗಾರರು ಕ್ರೀಡೆಯಲ್ಲೇ ದೈಹಿಕ ಮತ್ತು ಮಾನಸಿಕ ಹೋರಾಟ ಮಾಡುತ್ತಾರೆ. ಮಾನಸಿಕ ಆರೋಗ್ಯವು ಅತ್ಯಂತ ಅಗತ್ಯವಾದದು ಮತ್ತು ನನ್ನ ತಂಡದಲ್ಲಿರುವ ಎಲ್ಲರಿಗೂ ಇದು ಇದೆ. ಈ ವಿಷಯಗಳಲ್ಲಿ ನನಗೆ ಬೆಂಬಲ ನೀಡುತ್ತಾರೆ ಮತ್ತು ನಾನು ಸಾಯಿ ಲಕ್ನೋನಲ್ಲಿ ತರಬೇತಿ ಪಡೆಯುತ್ತೇನೆ. ಆದ್ದರಿಂದ ತಂಡವಿಲ್ಲದೆ ನೀವು ಎಲ್ಲಾದರೂ ತಲುಪಲು ಸಾಧ್ಯವಿಲ್ಲ. ಹೌದು, ನೀವು ಪೋರ್ಟಿಕಲ್ನಲ್ಲಿ ಒಂಟಿ ಅಥ್ಲೀಟ್ ಕಾಣಬಹುದು, ಆದರೆ ಅದರ ಹಿಂದೆ ಹಲವಾರು ಜನರು ಇರುತ್ತಾರೆ.
ನಿಮ್ಮ ಕ್ರೀಡೆಯಲ್ಲಿ ಯಾವ ನಿಯಮಗಳನ್ನು ಬದಲಾಯಿಸಲು ಇಚ್ಛಿಸುತ್ತೀರಾ?
ನನ್ನ ದೃಷ್ಟಿಯಿಂದ ಕ್ರೀಡೆಗಳಿಲ್ಲದಂತೆ ನಿಯಮಗಳಿಲ್ಲದಿದ್ದರೆ ಅದು ಯಾವ ರೀತಿಯ ಕ್ರೀಡೆ? ನನ್ನ ವಿಷಯದಲ್ಲಿ ಹೀಗಿದೆ. ಪ್ರತಿಯೊಬ್ಬ ಕ್ರೀಡೆಯಲ್ಲಿ ನಿಯಮಗಳಿಲ್ಲದಿದ್ದರೆ ಶಿಸ್ತು ಅದೇ ವಿಷಯ. ನೀವು ನಿಯಮಗಳನ್ನು ಪಾಲಿಸಿಕೊಂಡರೆ ಮತ್ತು ಅವನ್ನು ಅನುಸರಿಸಲು ಬಿಟ್ಟುಬಿಡಬೇಡಿ. ಅದು ಮುಖ್ಯ ವಸ್ತು. ನೀವು ಶಿಸ್ತು ಇಲ್ಲದೆ ಅಥವಾ ನಿಯಮಗಳು ಇಲ್ಲದೆ ಕ್ರೀಡೆಗಳಿಗೆ ಹೋಗಿದ್ದರೆ ಅದು ನನ್ನ ಅಭಿಪ್ರಾಯದಲ್ಲಿ ಕ್ರೀಡೆ ಅಲ್ಲ.
ಆದ್ದರಿಂದ ನಿಮ್ಮ ತಾಯ್ಕ್ವಾಂಡೋ ಬಗ್ಗೆ ಯಾವ ಎರಡು ವಿಷಯಗಳು ನಿಮಗೆ ಅತ್ಯಂತ ಇಷ್ಟವಿವೆ?
ತಾಯ್ಕ್ವಾಂಡೋ ನಾನು ಮಾಡುತ್ತೇನೆಂದರೆ ನಾನು ನನ್ನನ್ನು ಸಂಪೂರ್ಣವೆಂದು ಭಾವಿಸುವಾಗ, ಹೌದು, ನಾನು ಇದೆ ಮತ್ತು ನನ್ನ ಬೆವರಿನಲ್ಲಿ ಅವರು ನಡೆಯುತ್ತಿರುವಾಗ ನನಗೆ ಏನೂ ಕಾಣುವುದಿಲ್ಲ. ಎದುರಾಳಿಯ ಹೊರತು ನನಗೆ ಏನೂ ಕೇಳುವುದಿಲ್ಲ. ಆಯ್ತ ಉದಾಹರಣೆಯಲ್ಲಿ ನನಗೆ ಏನು ಮಹತ್ವವಿದೆ ಎಂದು ಗೊತ್ತಿದೆ. ಆ ವಿಷಯಕ್ಕಾಗಿ ನಾನು ನನ್ನ 17 ವರ್ಷಗಳನ್ನು ನೀಡುತ್ತಿದ್ದೇನೆ. ಹಾಗಾಗಿ ತಾಯ್ಕ್ವಾಂಡೋ ನನಗೆ ಜೀವನದ ಒಂದು ಭಾಗವಾಗಿದೆ.
ನೀವು ಒತ್ತಡ ಭರಿತ ರಜೆಗಳು ಅಥವಾ ತಯಾರಿ ಸಮಯದಲ್ಲಿ ಒತ್ತಡವನ್ನು ಹೇಗೆ ನಿರ್ವಹಿಸುತ್ತೀರಿ? ನೀವು ಉದ್ವಿಗ್ನರಾಗುತ್ತೀರಾ?
ಖಂಡಿತವಾದ ಉದ್ದೀಪನ ಇರುವುದೇ ಅಗತ್ಯ. ನೀವು ಉದ್ದೀಪನ ಇಲ್ಲದೆ ಹೋರಾಟಕ್ಕೆ ಹೋಗಿದ್ರೆ ಬಹುಶಃ ಅದನ್ನು ಅಧಿಕ ಆತ್ಮವಿಶ್ವಾಸ ಎಂದು ಕರೆಸಬಹುದು. ಆದರೆ ಎಲ್ಲಿದ್ದ ಕ್ಯಾಪ್ಟನ್ ಅಥ್ಲೆಟ್ ಆಗಿದ್ದರು ಅಥವಾ ಆರಂಭಿಯಾಗಿದ್ದರು, ಉದ್ದೀಪನ ಅತ್ಯವಶ್ಯಕ. ಏಕೆಂದರೆ ಅದೇ ಉದ್ದೀಪನ ನೀವು ಗೆಲ್ಲಿಸಲು ಸಹಾಯ ಮಾಡುತ್ತದೆ. ನನ್ನ ದೃಷ್ಟಿಕೋನದಿಂದ ನೀವು ಹೋರಾಟಕ್ಕೆ ಹೋಗುವಾಗ ಕೆಲವರು ವಿಭಿನ್ನ ತಂತ್ರಗಳನ್ನು ಉಪಯೋಗಿಸುತ್ತಾರೆ. ಕೆಲವು ಮ್ಯೂಸಿಕ್ ಕೇಳುತ್ತಾರೆ, ಕೆಲವು ನಿದ್ರೆ ಮಾಡುತ್ತಾರೆ ಒತ್ತಡ ಪರಿಹರಿಸಲು. ಹಾಗಾಗಿ ನಾನು ನನ್ನ ಹೋರಾಟ ಘೋಷಣೆಗೊಳ್ಳುವಾಗ ನಾನು ಹೆಡ್ಫೋನ್ ಹಾಕಿಕೊಂಡು ನನ್ನ ಸಂಗೀತವನ್ನು ಕೇಳುತ್ತೇನೆ. ನನ್ನ ಇಷ್ಟದ ಹಾಡು I am the best SRKಯದ್ದು. ಆದ್ದರಿಂದ ನಾನು ತೊಂದರೆಗಳನ್ನು ತುಂಬಾ ಬೇಗ ಬಿಡುಗಡೆ ಮಾಡುತ್ತೇನೆ. ನನಗೆ ಹೆಚ್ಚುವರಿ ತೊಂದರೆ ಆಗುವುದಿಲ್ಲ.
ಮತ್ತು ನಿಮ್ಮ ಉತ್ತರ, ಈ ವರ್ಷದ ಗುರಿ ಏನು?
ಮೊದಲ ಗುರಿ, ನಾನು ನನ್ನ ನಂತರವನ್ನು ಸರಿಪಡಿಸಲು ಬಯಸುತ್ತೇನೆ. ಏಕೆಂದರೆ ಅದು ನನ್ನನ್ನು ಒಲಿಂಪಿಕ್ ಪಿಯನ್ವರೆಗೆ ಒಯ್ಯುತ್ತದೆ. ಜರ್ನಿ ಬಗ್ಗೆ ಮಾತನಾಡಿದರೆ, ಪೇರಿಸ್ನಂತ ಈಗ ನನ್ನ ಪೂರ್ಣ ಮರುಬಾಳಿಕೆಯು ನಡೆಯುತ್ತಿದೆ. ಈಗ ನಾನು ಹೇಳಿದರೆ ನೀವು ಪೋಡಿಯಂನಲ್ಲಿ ಯಾರು ಕಾಣುತ್ತೀರಾ? ಆಗ ನಾನು ನಿಮಗೆ ಪೋಡಿಯಂನಲ್ಲಿ ಕಾಣಿಸುತ್ತೇನೆ. ನಿಧಾನವಾಗಿ ಹಂತ ಹಂತವಾಗಿ ನೀವು ತಿಳಿದುಕೊಳ್ಳುತ್ತೀರಿ. ಹೌದು, ಅರುವ ಏನು ಹೇಳುತ್ತಿದ್ದಾಳೆ?
ಮತ್ತು ನಿಮ್ಮ ಅರ್ಥದಲ್ಲಿ ನೀವು ಯಾವುದೇ ಸ್ನೇಹಿತನೂ ಅಲ್ಲ.
ನನ್ನ ಮುಖ್ಯ ಸ್ಪರ್ಧೆಯಲ್ಲಿ ಎದುರಾಳಿಗಳು ಎಲ್ಲಾ ನನ್ನ ಗೆಳೆಯರಾಗಿದ್ದಾರೆ. ನನ್ನ ಸ್ವಭಾವ ಅಂತಹದ್ದು ಆಗಿರುವುದರಿಂದ ನಾನು ಯಾರಾದರೂ 2 ನಿಮಿಷ ಮಾತಾಡಿದರೆ ಅವರು ನನ್ನ ಸ್ನೇಹಿತರು ಆದಷ್ಟು ಬೇಗ ಆಗುತ್ತಾರೆ. ಮೈನಡಿಯಲ್ಲಿ ನಾವು ಉತ್ತಮ ಎದುರಾಳಿಗಳು ಆಗಿದ್ದೇವೆ. ಮೈದಾನದ ಹೊರಗೆ ವಿಶ್ವಾಸಾರ್ಹ ಸ್ನೇಹಿತರು ಆಗಿದ್ದೇವೆ. ಆದ್ದರಿಂದ ಜೀವನದಲ್ಲಿ ಸ್ನೇಹಿತರು ಕೂಡ ಮಾಡಿಕೊಳ್ಳಬೇಕು. ಸ್ನೇಹಿತರಿಲ್ಲದೆ ಜೀವನ ಬೋರಿ ಆಗುತ್ತದೆ. ನೀವು ಒಂಟಿಯಾಗಿರುತ್ತಿರಬಹುದು, ಅದಕ್ಕೆ ನಾನು ಒಪ್ಪುತ್ತೇನೆ. ಆದರೆ ಜೀವನದಲ್ಲಿ ನಿಮಗೆ ಒಬ್ಬ ಸೂಕ್ತ ಸ್ನೇಹಿತನಿದ್ದರೆ ಉತ್ತಮ. ಏಕೆಂದರೆ ಎಲ್ಲಾ ಮಾತುಗಳನ್ನು ಮನೆಯವರ ಬಳಿ ಹೇಳಲು ಸಾಧ್ಯವಿಲ್ಲ. ನನಗೂ ಒಬ್ಬ ಅತ್ಯುತ್ತಮ ಸ್ನೇಹಿತರು ಇದ್ದಾಳೆ.
ನೀವು ಟೋಕಿಯೋ 2020ನಲ್ಲಿ ಗಾಯ ಹೊಂದಿದ್ದರೂ ಹೋರಾಡಿದ್ದೀರಾ ಮತ್ತು ಕೊನೆಯಲ್ಲಿ ಹಿಂಜರಿಯಬೇಕಾಯಿತು. ಆ ಅನುಭವದಿಂದ ನಿಮಗೆ ಏನು ಕಲಿತಿರಿ? ಪದಕಕ್ಕಿಂತ ಹೊರತು ನಿಮ್ಮ ಗುರುತಿನ ಬಗ್ಗೆ ನೀವು ಏನು ತಿಳಿದುಕೊಂಡಿರಿ?
ಎಲ್ಲರೂ ಭೂತಕಾಲದಲ್ಲಿ ಒಲಿಂಪಿಕ್ ದೊಡ್ಡ ಕಾರ್ಯಕ್ರಮ ಎಂದು ಭಾವಿಸುತ್ತಾರೆ. 19.9% ಅಥ್ಲೀಟ್ಗಳು ಒಲಿಂಪಿಕ್ ಪದಕದ ಕನಸು ಹೇರುತ್ತಾರೆ. ಆದರೆ ಒಲಿಂಪಿಕ್ಸ್ 4 ವರ್ಷಗಳ ನಂತರ ಬರುತ್ತದೆ. 3 ವರ್ಷಗಳ ಮೊದಲಲ್ಲೇ ನೀವು ಏನು ಮಾಡುತ್ತೀರೋ ಅದನ್ನು ಗಮನಿಸಬೇಕು. ಶೋರ್ ದೀರ್ಘಕಾಲಿಕ ಗುರಿ ನಡೆಯಬೇಕು, ಆಮೇಲೆ ದೀರ್ಘಕಾಲಿಕ ಗುರಿ ಸಿದ್ಧವಾಗುತ್ತದೆ. ನಾನು ಟೋಕಿಯೋಗೆ ಹೋದಾಗ ಆತ್ಮವಿಶ್ವಾಸ ತುಂಬಾ ಹೆಚ್ಚು, ಏಕೆಂದರೆ ಭಾರತದಿಂದ ಏಕೈಕ ಅಥ್ಲೀಟ್ ಆಗಿದೆ. ಅವರು ಸಂಪೂರ್ಣ ಭಾರತ್ ನನ್ನ ಜೊತೆಗೆ ತೈಕ್ವಾಂಡೋ ಆಟಗಾರರಾಗಿ ನೆರವಾಯಿತು. ನನ್ನ ಮೊದಲ ಪಂದ್ಯ ಸರ್ಬಿಯಾದೊಂದಿಗೆ ಇದ್ದಿತು.
ನನ್ನ ವಯಸ್ಸು ಒಂದು ಆಗಿತ್ತು. 53 ವರ್ಷ ಒಮ್ಮೆನ್ಸೆಂಟ್, ಆದ್ದರಿಂದ ಭೀತಿ ಇದ್ದಿತು. ನಾನೇನು ಮಾಡುತ್ತೇನೆ ಎಂದು ಅಂದುಕೊಂಡೆ. ಆದರೆ ಭಗವಂತನ ಮೇಲೆ ಅವಲಂಬಿಸಿ ಗೆಲುವಿಗೆ ಪ್ರಾರಂಭಿಸಿದೆ. ಎರಡನೇ ಪಂದ್ಯದಲ್ಲಿ ಗೋಲ್ಡ್ ಮೆಡಲಿಸ್ಟ್ ಜೊತೆಗೆ ಇದ್ದೆ. ಅವನಿಗೆ ಟೋಕಿಯೋದಲ್ಲಿ ಗೋಲ್ಡ್ ಇತ್ತು. ನನಗೆ ಕೈಗೆ ಗಾಯ ಆಗಿತ್ತು ಎಂದು ತಿಳಿಸಿದಾಗ ಹೋರಾಟ ಮುಂದುವರೆಸಲು ಆಗಲಿಲ್ಲ. ಕೆಲವು ಕ್ಷಣಗಳು ಎದುರಾಳಿ ತಾಯಿ ಕಾಣಲಿಲ್ಲ. ಹೃದಯ ನೋವು, ಕಣ್ಣೀರು ಅಮ್ಮ ಎಂದು ಹೊರಬಂದಿತು. ಹೋರಾಟ ಮುಗಿದಂತಾಯಿತು. ನನಗೆ ನನ್ನ ತಾಯಿಯೊಂದಿಗೆ ಮಾತನಾಡಬೇಕಾಗಿದೆ. ಬದುಕಿನಲ್ಲಿ ಸಡಿಲಿಕೆ ಎಂದರೆ ನೀವು ಹೇಳಿದರೆ ಸಡಿಲಿಕೆಗಾಗಿ ನಾನು ಅಷ್ಟರಷ್ಟು ಸಡಿಲಿಕೆ ಅನುಭವಿಸಿಲ್ಲ, ಏಕೆಂದರೆ ಭಗವಂತನು ನನಗೆ ಬಹಳಷ್ಟು ನೀಡಿದ್ದಾನೆ. ಸಡಿಲಿಕೆ ಎಂದರೆ ಅನ್ನವಿಲ್ಲದಿರುವುದು ಅಥವಾ ಆಹಾರದ ಕೊರತೆಯೇ? ಏನಾದರೂ ಮಾಡಲು ಸೂಕ್ತವಿಲ್ಲ ಎಂದು ಭಾವಿಸಬೇಡಿ. ಎರಡು ಬಾರಿ ನಿಧಾನವಾದ ಅನ್ನ ಸಿಗುತ್ತಿದ್ದರೆ, ಕುಟುಂಬ ಬೆಂಬಲ ಇದ್ದರೆ, ಅದನ್ನು ಸಂಘಟನೆ ಎಂದರೆ ತಪ್ಪು. ಅದನ್ನು ಆಶೀರ್ವಾದವಾಗಿ ನೋಡಿಕೊಳ್ಳಿ. ಎಲ್ಲವೂ ಸರಿಯಾಗಿದೆ. ಜೀವನದಲ್ಲಿ ಸಣ್ಣ ಸಂಗತಿಗಳು ಬರುತ್ತವೆ ಮತ್ತು ನೀವು ತಾಳಬೇಕು. ಟೋಕಿಯೋ ನನ್ನನ್ನು ದುರ್ಬಲಗೊಳಿಸಿಲ್ಲ, ಬದಲಾಗಿ ನಿರ್ಮಿಸಿದೆ. ಆನಂತರ 23 ವರ್ಷಗಳಲ್ಲಿ ಮೊದಲ ಏಷಿಯನ್ ಗೇಮ್ಸ್ ಪದಕ ನಾನು ತಂದುಕೊಟ್ಟೆ. ಮುಂದಿನ ಏಷಿಯನ್ ಗೇಮ್ಸ್ ಕೂಡ ಚೆನ್ನಾಗಿರಲಿದೆ ಎಂದು ಭರವಸೆಯಿದೆ.
2024 ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ ಬಗ್ಗೆ ನಿಮಗೆ ಏನು ನೆನಪಿದೆ?
ಟೋಕಿಯೋ ಮತ್ತು ಪ್ಯಾರಿಸ್ ನಡುವಿನ ವ್ಯತ್ಯಾಸವೇನು? ಟೋಕಿಯೋ ಸಮಯದಲ್ಲಿ ಕೋವಿಡ್ ಇರುತ್ತಿತ್ತು ಮತ್ತು ನೀವು ಕೆಲವು ಭಾಗಗಳನ್ನು ಮಾತ್ರ ನೋಡುತ್ತಿದ್ದಿರಿ ಮತ್ತು ಸ್ಟೇಡಿಯಂ ಒಳಗೆ ಮಾತ್ರ ಇರುವುದನ್ನು ನೋಡುತ್ತಿದ್ದಿರಿ. ಆದರೆ ಪ್ಯಾರಿಸ್ ವೇಳೆಯಲ್ಲ. ಅವರು ನನ್ನ ಹೆಸರನ್ನು ಹೇಳಿದಾಗ, ಅರುಣ ಭಾರತವನ್ನು ಪ್ರತಿನಿಧಿಸುತ್ತಿದ್ದಾರೆ ಎಂದಾಗ ಅದು ಇಂಥ ಅನುಭವವಾಗಿತ್ತು. ನನ್ನ ಎಷ್ಟು ವರ್ಷಗಳ ಕನಸು ಇಲ್ಲಿ ನನಗಾಗಿ ನಿಜವಾಗುತ್ತಿತ್ತು ಮತ್ತು ನಾನು ಅದನ್ನು ನೋಡುತ್ತಿದ್ದೆ. ಹಿಂದಿನ ಭಾಗದಲ್ಲಿ ಭಾರತೀಯ ಧ್ವಜವನ್ನು ಕಂಡು ನಾನು ಧೈರ್ಯದಿಂದ ಹೋಗುತ್ತಿದ್ದೆ, ಯಾವುದೇ ಒತ್ತಡವಿಲ್ಲದಂತೆ ಹೋರಾಟ ನಡೆಯಲಿದೆ ಎಂದು. ಕೇವಲ ಮನಸ್ಸಿನಲ್ಲೇ ಒಮ್ಮೆ ಇತ್ತು, ಇದು ನಾನು ಇಷ್ಟು ವರ್ಷ ತರಬೇತಿ ಪಡೆದ ಸಮಯ. ಪ್ಯಾರಿಸ್ ವಿಶೇಷವಾಗಿ ಚೆನ್ನಾಗಿ ಕಾಣುತ್ತಿದ್ದಾಗ, ನಾನು ಎಲ್ಲರೂ ನನ್ನನ್ನು ನೋಡುತ್ತಿದ್ದಾಗ, ನಾನು ನನ್ನ ಗ್ರಾಮದಿಗೆ ಬಂದಾಗ ನನ್ನ ಕುಟುಂಬದ ಸದಸ್ಯರು, ನನ್ನ ಸಹೋದರರು, ನಾನು ಅವರೊಂದಿಗೆ ವಿಡಿಯೋ ಹಂಚಿಕೊಂಡರು. ಅಲ್ಲಿ ನನ್ನ ಅಜ್ಜ, ನನ್ನ ತಂದೆ ಎಲ್ಲರೂ ಕೂರಿದ್ದರು. ನಾನು ಬರುತ್ತಿದ್ದೇನೆಂದು ನೋಡಿ ನನಗೆ ಹೆಚ್ಚು ಜೋಶ್ ಇದ್ದವರು ಬಹುಶಃ ಬಂದರು.
ಬಂದರು ಬಂದರು ಎಂದು ಹೇಳುತ್ತಿದ್ದರು. ಇದು ತುಂಬಾ ಚೆನ್ನಾಗಿತ್ತು ಮತ್ತು ನಾನು ಇಚ್ಛೆಪಡುತ್ತೇನೆ 20 ಲೈಟ್ನಲ್ಲಿಯೂ ಕೂಡ ಇದು ಆಗಬೇಕೆಂದು, ಗಾಯವಿಲ್ಲದೆ.
ಆ ಕೊಡಲುಂಟಾದ ಉತ್ಸಾಹ ನಿಮಗಾಗಿ ಉತ್ತೇಜನವಾಗಿದೆಯಾ ಅಥವಾ ಒಳಚಲಿಸುವುದಾಗಿ ಇತ್ತು?
ಸರ್, ನನಗೆ ಜನಸಮೂಹ ಮಹತ್ವವಿಲ್ಲ. ನಾನು ನನ್ನ ಭಾರತದ ಪ್ರತಿನಿಧಿಯಾಗಿ ಹೋಗುತ್ತಿದ್ದೇನೆ. ನೀವು ನನ್ನನ್ನು ನೋಡುವಿರಿ. ನಾನು ಗೆಲುವಾಗಿದ್ದರೆ ಪ್ರತಿಕ್ರಿಯೆ ಏನು ಬರುತ್ತದೆ? ಇದನ್ನು ಈ ರೀತಿಯಾಗಿ ನೋಡಿದರೆ ಜೀವನ ಸುಲಭ. ನೀವು ಈ ವಿಚಾರದಲ್ಲಿ ಆಯ್ಕೆ ಮಾಡಿಕೊಂಡರೆ ಬಹಳ ಜನರ ಚೇನ್ ಇದೆ. ನಾನು ಹೇಗೆ ಏನು ಮಾಡುವೆಂದು ಭಾವಿಸಿದರೆ ನೀವು ಮಧ್ಯಮ ಪಂದ್ಯ ಕಳೆದುಕೊಳ್ಳುತ್ತೀರಿ. ಆದ್ದರಿಂದ ಮುಖ್ಯ ವಿಷಯದಲ್ಲಿ ಮಾತ್ರ ಗಮನ ಸೆಳೆದಿರಿ.
ವಿಡಿಯೋ ವಿಶ್ಲೇಷಣೆ ನೋಡಿದ ನಂತರ ನೀವು ಹೋರಾಟದಲ್ಲಿ ಯಾವ ಬದಲಾವಣೆಗಳನ್ನು ಮಾಡಿದ್ದೀರಿ?
ವಿಡಿಯೋ ವಿಶ್ಲೇಷಣೆ ಒಂದು ಅಥವಾ ಯಾವುದೇ ಆಟದಲ್ಲಿ ತುಂಬಾ ಪ್ರಮುಖವಾದ ಅಂಶವಾಗಿದೆ. ಅದರಿಂದ ನಾವು ಆಪ್ತ ವಿರುದ್ಧದ ದೋಷಗಳನ್ನು ಅರಿತುಕೊಳ್ಳಬಹುದು. ಅವನು ಯಾವ ತಂತ್ರದಲ್ಲಿ ದುರ್ಬಲತೆ ಹೊಂದಿದ್ದಾನೆ ಮತ್ತು ನಾವು ಅದರಲ್ಲಿ ಯಾವ ಬಲಭಾಗಗಳನ್ನು ಹೊಂದಿದ್ದೇವೆ ಎಂದು ತಿಳಿದುಕೊಳ್ಳಬಹುದು. ನಾನು ಮತ್ತು ನನ್ನ ಕೋಚ್ ಆ ವಿಷಯದಲ್ಲಿ ಬಹಳ ಕೆಲಸ ಮಾಡಿದ್ದೇವೆ. ನಾನು ನೋಡುತ್ತೇನೆ ಇದು ಹೇಗೆ ನಡೆಯುತ್ತಿದೆ ಮತ್ತು ಮುಂದಿನ ಕಾರ್ಯ ನಿರ್ಧರಿಸುತ್ತೇವೆ. ತರಬೇತಿ ಮಾಡಿದ್ದೇವೆ. ಏಷಿಯನ್ ಪಂದ್ಯಗಳಿಗಾಗಿ ಪ್ಯಾರಿಸ್ಗೆ ಹೋಗುವ ವೇಳೆ ನನ್ನ ಬೆರಳು ಮುರಿದಿತ್ತು. ಮಧ್ಯದಲ್ಲಿ ಕಿಕ್ಕೆತ್ತಿತ್ತು. ಅದು ನನ್ನದೇ ಆಗಿದ್ದು ಇದೇ ಸಮಯದಲ್ಲೇ ನನಗೆ ಏನಾಯಿತು, ಹೀಗೇನೆ ಆಟ ಆಡುತ್ತೇನೆ ಎಂಬ ಭಾವನೆ ಇರಲಿಲ್ಲ. ಗಾಯ ನಿಮ್ಮನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ನಿಮ್ಮ ಗುರಿ ಸ್ಪಷ್ಟವಾದಾಗ ಮತ್ತು ವಿಡಿಯೋ ವಿಶ್ಲೇಷಣೆ ಅತ್ಯಂತ ಮಹತ್ವಪೂರ್ಣ ಪಾತ್ರವಹಿಸುತ್ತದೆ. ನಿಮ್ಮ ಕ್ರೀಡಾಂಗಣದಲ್ಲಿ ನೀವು ಎಣ್ಣೆಯೊಂದಿಗೆ ಆ ವಿಷಯವನ್ನು ಗಮನಿಸಿದರೆ ಪ್ರತಿವಿಧ್ವಂಸಕನ ಸಂಪೂರ್ಣ ತಂತ್ರವನ್ನು ತಿಳಿದುಕೊಳ್ಳಬಹುದು.
ನೀವು ಹರಿಯಾಣ ಅಥವಾ ಭಾರತದ ಮತ್ತಿತರ ಮಹಿಳೆಯರನ್ನು ಪ್ರೇರೇಪಿಸಿದ್ದೀರಾ? ಒಂದು ಉದಾಹರಣೆಯನ್ನು ಸಹ ನೀಡಿರಿ.
ಏಕ್ ಪಹಲ್ ಎಂಬ ಹೆಸರಿನ ಹುಡುಗಿ ಇದ್ದಾಳೆ. ಅವಳು 7 ಅಥವಾ 8 ವರ್ಷಗಳವಳು ಆಗಿರಬಹುದು. ಅವಳು ತುಂಬಾ ನನ್ನಂತೆಯೇ ಲುಕ್ ನಕಲು ಮಾಡುತ್ತಾಳೆ. ಪೂರ್ಣವಾಗಿ ನನಗೆ ನೆನಪಿದೆ ಆ ವಿಷಯ. ಇನ್ನೂ ನನ್ನ ಕಡೆಗೆ ಸಂದೇಶ ಬಂತು, ದಿದಿ, ನನ್ನ ಶಾಲೆಯಲ್ಲಿ ಫ್ಯಾನ್ಸಿ ಡ್ರೆಸ್ ಸ್ಪರ್ಧೆ ಇದೆ ಮತ್ತು ನಾನು ನಿಮ್ಮ ಪಾತ್ರ ಅನುಸರಿಸುತ್ತಿದ್ದೇನೆ, ನಾನು ಏನು ಮಾಡಬೇಕು ಎಂದು. ಅವಳು ತೆಗೆದ ಫೋಟೋ ನನಗೆ ಕಳುಹಿಸಿದಾಗ ಅವಳು ಅದೇ ಹೇರ್ಕಟ್, ಡ್ರೆಸ್ಸಿನ ಸಂವೇದನೆ ಮತ್ತು ನಿಂತಿದ್ದು ನಿಜವಾಗಿತ್ತು. ನಾನು ಕೇಳಿದೆ, ನಿನ್ನಿಂದ ಆಗಿದೆಯಾ? ಈಗ ನನಗೆ ತೋರುತ್ತದೆ ಅವಳು ಬದುಕಿನಲ್ಲಿ ಸಾಗುತ್ತಿದೆ. ಅನೇಕ ಹುಡುಗಿಯರ ಸಂದೇಶಗಳು ಬರುತ್ತವೆ, ನನ್ನನ್ನು ಪ್ರೇರೇಪಿಸುತ್ತವೆ. ಬದುಕಿನಲ್ಲಿ ಮುಂದೇನು ಮಾಡುವುದೆಂದು ತಿಳಿದುಕೊಳ್ಳುವುದು ಚೆನ್ನಾಗಿದೆ.
ನೀವು ಪಡೆದ ಅತ್ಯುತ್ತಮ ಸಲಹೆ ಯಾವುದು ಮತ್ತು ಯಾರು ಕೊಟ್ಟರು?
ಇಂದಿನ ಕಾಲದಲ್ಲಿ ವ್ಯತ್ಯಯ ಹೆಚ್ಚಿದೆ. ಯಾರೂ ಗುರಿಗಳನ್ನು ಸ್ಪಷ್ಟವಾಗಿ ತಿಳಿಸುವುದಿಲ್ಲ. ನೀವು ನಾನಿಂದ 5 ವರ್ಷಗಳ ಹಿಂದಿರಲಿ ಕೇಳಿದರೆ ಇದು ನನ್ನ ಕನಸಾಗಿತ್ತು.
ಅಥ್ಲೀಟ್ ಆಗಬೇಕಾಗಿದೆ ಮತ್ತು ಅದರೊಳಗೆ ಒಲಿಂಪಿಕ್ಸ್, ಪ್ಯಾರಾಲಿಂಪಿಕ್ಸ್ನಲ್ಲಿ ಮೆಡಲ್ ಕೊಳ್ಳಬೇಕು. ಅಥವಾ ನೀವು ನನ್ನಿಂದ ಶಾಲಾ ಕಾಲದಲ್ಲಿ ಈ ವಿಚಾರ ಕೇಳುತ್ತಿದ್ದೀರಾ ಎಂದರೆ ನನ್ನ ಒಂದೇ ಗುರಿ ಇದೆ, ಅದು ಭಾರತದ ಮೊದಲ ಮಹಿಳಾ ಆಟಗಾರ್ತಿ ಆಗಬೇಕು. ಪ್ಯಾರಾಲಿಂಪಿಕ್ಸ್ ಮತ್ತು ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಮೊದಲ ಮೆಡಲ್ ಕೊಂಡೊಯ್ಯಬೇಕು ಮತ್ತು ನನಗೆ ಗೊತ್ತಿದೆ ನಾನು ಅದನ್ನು ತಂದು ಹೇಳುವೆನು. ಸಮಯ ಬೇಕಾಗಬಹುದು, ಆದರೆ ತಂದು ಹೇಳುವೆನು, ಏಕೆಂದರೆ ಅದನ್ನು ನನಗೆ ಗೊತ್ತು ನಾನು ಏನು ಮಾಡಬಹುದು. ಆದರೆ ನಾನು ಕೇವಲ ಲಕ್ನೋದಲ್ಲಿ ಹೊಸದಾಗಿ ಆರಂಭಿಸಿದಾಗ, ಅಲ್ಲಿ ಜೂನಿಯರ್ ಸೀನಿಯರ್ಗಳು ಕುಳಿತುಕೊಂಡಾಗ ಅವರಿಗೆ ಈ ಭಾವನೆ ತಲುಪಿತು, ಅಲ್ಲಿ ಒಲಿಂಪಿಯನ್ ಬಂದಿದ್ದಾರೆ ಎಂದರು. ನಾವು ಏನು ಮಾತಾಡೋಣ, ಏನು ಮಾತಾಡುತ್ತಿದ್ದೇವೆ? ಆದರೆ ನಾನು ಯಾವಾಗಲೂ ಅಂತ ವರ್ತನೆ ಮಾಡಲ್ಲ, ಏಕೆಂದರೆ ನನಗೂ ಗೊತ್ತಿದೆ ನಾನು ನಿಮ್ಮೊಳಗಿನ ಒಬ್ಬಳಾಗಿ ಇದ್ದೆ. ಒಂದು ಸಮಯದಲ್ಲಿ ನನಗೆ ಉತ್ತಮವಾಗಿದ್ದೀತೆಂದು ಭಾಸವಾಯಿತು. ಯಾರೂ ನನ್ನಿಂದ ಗುರಿಗಳ ಬಗ್ಗೆ ಮಾತನಾಡಲಿಲ್ಲ. ಇತರ ಎಲ್ಲರೊಡನೆ ಮಾತಾಡಿದರು, ಆದರೆ ಗುರಿಗಳ ಬಗ್ಗೆ ಮಾತನಾಡಲಿಲ್ಲ. ನಿಜವಾಗಿಯೂ ನಾನು ತಿಳಿದುಕೊಳ್ಳಬಯಸಿದ್ದು ಎಲ್ಲರ ಗುರಿ ಏನು? ಸಮಸ್ತ ಪ್ರಪಂಚದ ವಿಷಯಗಳನ್ನು ಸಂಗ್ರಹಿಸಿ ತಂದು ದೀದಿ, ಆ ದೀದಿ, ಇಂತಹ ದೀದಿ, ಇಂತಹ ದೀದಿ. ಬಟ್ಮ್ಯಾನ್ ಆಗಿರುವುದು ಯಾವುದು? ಅದು ಸ್ಪಷ್ಟವಾಗಿಲ್ಲ. ಕೆಲವರು ನನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಮೆಡಲ್ ಸಿಕ್ಕರೆ ನನಗೆ ಸಂತೋಷವಾಗುತ್ತದೆ ಎಂದು ಭಾವಿಸುತ್ತಾರೆ. ಕೆಲವರು ಒಲಿಂಪಿಕ್ಸ್ಗಿಂತಲೂ ಹೆಚ್ಚು ಪ್ರಯತ್ನಿಸಿದರೂ ಇದು ಸಂಭವಿಸುವುದಿಲ್ಲ ಎಂದು ಭಾವಿಸುತ್ತಾರೆ. ಇದೇ ಮನೋಭಾವನೆ ನಿಮಗೆ ಮುಂದಕ್ಕೆ ಸಾಗಿಸಲು ಸಹಾಯ ಮಾಡುತ್ತದೆ. ನೀವು ನಿಮ್ಮ ಗುರಿಗಳ ಬಗ್ಗೆ ಸ್ಪಷ್ಟವಾಗಿದ್ದರೆ ಮತ್ತು ನೀವು ಜೀವನದಲ್ಲಿ ಯಾವುದಾದರೂ ಒಂದು ದಿನ ಕೆಟ್ಟದಾದರೆ ಅದು ನಿಮ್ಮ ಮುಗ್ಧ ಜೀವನ ಆದುದಿಲ್ಲ. ನೀವು ಬದುಕಿ ಬೆಳೆದಿರಲು ನಿಮ್ಮ ಗುರಿಗಳು ದೊಡ್ಡದಾಗಿದ್ದರೆ ನೀವು ಸಣ್ಣ ವಿಷಯಗಳನ್ನು ಸಹಿಸಬೇಕಿದೆ. ಅದು ಜೀವನದ ಸಂತೋಷ. ನೀವು ಅದರಿಂದ ಮುಂದಿನ ಕಥೆಯನ್ನು ಹೇಳಬಹುದು. ನಾನು ಟ್ಯೂಬ್ ಲೈಟ್ ಕೆಳಗೆ ಕುಳಿತು ಅಧ್ಯಯನ ಮಾಡುತ್ತಿದ್ದೆ ಎಂದು ಬರೆದರೆ ಜನರು ಪ್ರೇರಿತರಾಗುತ್ತಾರೆ. ತೊಬ್ ಕಳೆಯುವ ನಂತರವೂ ಒಲಿಂಪಿಕ್ ಮೆಟ್ಟಿಲಿನ ಮೇಲೆ ಪೂರ್ಣಗೊಳಿಸಿತು. ಅದು ಹೇಗಿರುತ್ತೆ? ಈಗ ಅಂತಹ ದಿನಗಳು ಇವೆಲ್ಲವಾರೆ. ನಾನು ನನ್ನ ಗುರಿಗಳ ಬಗ್ಗೆ ಚಿಂತಿಸುವುದಿಲ್ಲ. ಬಹುಶಃ ಅಂತೀಥನ್ ಕಷ್ಟವೇ ಇರಲಿಲ್ಲ.
ಆಹ್ರು.
ಈಗ ಭಾರತದಲ್ಲಿ ನಾವು ನೋಡಿದರೆ ಪ್ಯಾರಾ ಅಥ್ಲೆಟ್ಗಳನ್ನು ಬೆಂಬಲಿಸುತ್ತಿದ್ದಾರೆ, ಆದರೆ ಒಲಿಂಪಿಕ್ ಪದಕ ವಿಜೇತ ಅಥವಾ ಒಲಿಂಪಿಯನ್ಗಳನ್ನು ಬೆಂಬಲಿಸುವಷ್ಟು ಹೆಚ್ಚಾಗಿಲ್ಲ. ಎರಡೂ ನಡುವೆ ಬಹಳ ವ್ಯತ್ಯಾಸವಿದೆ. ನೀವು ಕ್ಯಾಸು ಅವಾರ್ಡ್ ಬಗ್ಗೆ ಮಾತನಾಡಿದರೆ ಎರಡೂ ಒಂದೇ ರೀತಿ ಇದೆ. ಅದರ ಖಾಲಿ ಕ್ಯಾಸಿನಿಂದ ಜೀವನದ ಜವಾಬ್ದಾರಿ ನೀಡಲು ಸಾಧ್ಯವಿಲ್ಲ. ಕೆಲಸವೂ ಒದಗಿಸಬೇಕಾಗುತ್ತದೆ. ಎರಡೂ ಸಮಾನತೆ ನೀಡಬೇಕು. ನಿಮ್ಮ ಮುಂದೆ ಪ್ಯಾರಾ ಅಥ್ಲೆಟ್ ಇದ್ದರೆ, ಯಾರೋ ಒಲಿಂಪಿಯನ್ ಇದ್ದರೆ, ಐವರು ಬರುತ್ತಾರೆ, ಅವರು ಅವರಿಗೆ ಗಮನ ಕೊಡುತ್ತಾರೋ ಅಷ್ಟೇ.
ಒಲಿಂಪಿಯನ್ಗಳನ್ನು ನಾನು ಇಷ್ಟಪಡುತ್ತೇನೆ. ಅವುಗಳ ಸಾಧನೆ ಕೂಡ ಸಮಾನವಾಗಿದೆ. ಜನರ ಈಗ ಸ್ಥಿತಿ ಸರಿಯಾಗಿವೆ. ಸರ್ಕಾರ ನಮಗೆ ಬೆಂಬಲ ನೀಡುತ್ತಿದೆ. ಹಿಂದಕ್ಕಿಂತ ತುಂಬಾ ಹೆಚ್ಚು ಬೆಂಬಲ ನೀಡುತ್ತಿದೆ. ಪ್ರಧಾನಮಂತ್ರಿ ಅವರಿಗೆ ನಾವು ಪರಮ ಮಿತ್ರ ಎಂದು ಒಂದು ಹೆಸರು ನೀಡಿದ್ದೇವೆ. ಅವರು ಪ್ಯಾರಾ ಅಥ್ಲೆಟ್ಗಳನ್ನು ಪ್ಯಾರಾ ಅಥ್ಲೆಟ್ ಎಂದು ನೋಡೋರು ಬೇಡ. ನಮ್ಮನ್ನು ಅವರ ಸ್ನೇಹಿತರು ಎಂದು ಪರಿಗಣಿಸುತ್ತಾರೆ ಮತ್ತು ನಾವು ಅವರೊಂದಿಗೆ ಮಾತನಾಡುವಾಗ. ನೀವು ಮೊದಲ ಪ್ರಶ್ನೆಯಲ್ಲಿ ಆತ್ಮವಿಶ್ವಾಸದ ಬಗ್ಗೆ ಮಾತನಾಡಿದ್ದೀರಿ. ಅದು ಅಷ್ಟು ಸರಳವಾಗಿ ಬಂದುದಲ್ಲ. ಅವರು ಪ್ರಧಾನಮಂತ್ರಿ ನಿಮ್ಮೊಂದಿಗೆ ಮನೆಯ ಅಂಗಳದ ಸದಸ್ಯನಂತೆ ಮಾತನಾಡಿದರೆ ಆತ್ಮವಿಶ್ವಾಸ ಸ್ವಾಭಾವಿಕವಾಗಿ ಬರುತ್ತದೆ.
ಬರಲು ಧನ್ಯವಾದ.
ನೀವು ತುಂಬಾ ಧನ್ಯವಾದಗಳು.
ಮತ್ತು ಇದು ಅದ್ಭುತ ಸಂವಾದದ ಅಂತ್ಯ. ಅಸಾಧ್ಯ ಅರೂಣ ತನ್ವರ್ ಜೊತೆ. ನೀವು ಕನಸುಗಾರರು, ಪ್ರಯತ್ನೋದ್ಯಮಿಗಳು ಅಥವಾ ಹೋರಾಟಗಾರರೇ ಆಗಬಹುದು. ಈ ಎಪಿಸೋಡ್ ನಿಮಗೆ ಧೈರ್ಯ ನೀಡಿ ಎತ್ತರದಿಂದ ಮುಂದೆ ಸಾಗಲು ಪ್ರೇರಣೆ ನೀಡುತ್ತದೆ. ಬಾರಿ ಉತ್ತಮ ಹೋರಾಟ ಮುಂದುವರಿ.